ಹಲೋ ನಮಸ್ಕಾರ, welcome back to my YouTube channel. ನಾನಿವತ್ತು ಮನೇಲಿ ಹೇಗೆ ಬೆಣ್ಣೆನ ಮಾಡ್ಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಜಸ್ಟ್ ಒಂದು ಹಾಫ್ ಲೀಟರ್ ಹಾಲನ್ನು ನಾವೇನಾದರೂ ಮನೆಗೆ ತೊಗೊಂಬರ್ತಾಯಿದ್ರೆ ಅದರಲ್ಲಿ ಇಷ್ಟು ಬೆಣ್ಣೆನ ಮಾಡ್ಕೊಬೋದು. ನೋಡಿ, ಮೊದಲಿಗೆ ನಾನು ಪ್ರತಿನಿತ್ಯ ಅರ್ಧ ಲೀಟ್ರ್ ಹಾಲನ್ನು ಚೆನ್ನಾಗಿ ಸಿಮ್ಮಲ್ಲಿಟ್ಟು ಕುದಿಸ್ಕೊಂಡು ಅದರಲ್ಲಿ ತಣ್ಣಗಾದ ನಂತರ ಕೆನೆ ಬರ್ತಿತ್ತಲ್ಲ, ಅದನ್ನೆಲ್ಲ ನಾನು ಪ್ರತಿನಿತ್ಯ ಸ್ಟೋರ್ ಮಾಡಿ ಈ ಥರ ಫ್ರೀ ಫ್ರಿಡ್ಜಲ್ಲಿ ಇಟ್ಕೊತಾ ಇದ್ದೆ. ಒಂದು ಹದಿನೈದು ದಿನ ಆಗಿದೆ ಇಷ್ಟು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಜಾರ್ಗೆ ನಾನು ಸ್ಟೋರ್ ಮಾಡಿ ಇಟ್ಕೊಂಡಂಥ ಕೆನೆನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ಜೊತೆಗೆ ನಾವು ಇಲ್ಲಿ ಐಸ್ ಕ್ಯೂಬ್ಸ್ನ ಆ್ಯಡ್ ಮಾಡಿದರೆ ಬೇಗ ಬೆಣ್ಣೆ ಬರುತ್ತೆ. ಇದೊಂದು ಒಳ್ಳೆ ಟಿಪ್ಪು ನಿಮಗೆ. ಐಸ್ ಕ್ಯೂಬ್ನ ಹಾಕೋದ್ರಿಂದ ಬೇಗ ಬೆಣ್ಣೆ ಬರುತ್ತೆ, ತುಂಬ ಟೈಮ್ ತೊಗೊಳ್ಳಲ್ಲ. ಸೊ ಇಲ್ಲಿ ನಾನು ನೀರು ಮತ್ತು ಜೊತೆಗೆ ಐಸ್ ಕ್ಯೂಬ್ಸ್ನ ಹಾಕಿ ಒಮ್ಮೆ ನೀಟಾಗಿ ರುಬ್ಕೋತಾ ಇದ್ದೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದನ್ನು ಒಂದು ಪಾತ್ರೆಗೆ ನಾನು ಹಾಕೋತಾ ಇದ್ದೀನಿ. ಇದೇ ರೀತಿ ಎಲ್ಲ ಕೆನೆಗೂ ಐಸ್ ಕ್ಯೂಬ್ಸ್ನ ಹಾಕಿ ರುಬ್ಕೊಳ್ಳೋದ್ರಿಂದ ಬೇಗ ಬೆಣ್ಣೆ ಆಗುತ್ತೆ. ನಂತರ ನಾನು ಒಂದು ಪಾತ್ರೆಗೆಲ್ಲನೂ ಹಾಕ್ಕೊಂಡು ಇಟ್ಕೊತೀನಿ. ಹಾಕೊಂಡ ನಂತರ ಒಂದು ಐದು ನಿಮಿಷ ನಾವು ಬೆಣ್ಣೆನ ಪಾತ್ರೆಗೆ ಹಾಕಿರೋದನ್ನ ಮುಟ್ಬಾರ್ದು, ಹಾಗೆ ಬಿಡಬೇಕು, ಸ್ವಲ್ಪ ಅದು ಗಟ್ಟಿಯಾಗೋ ಥರ. ನಂತರ ನಾವು ಒಂದು ಪಾತ್ರೆಗೆ ಬಿಸಿ ನೀರನ್ನು ಹಾಕ್ಕೊಂಡು ಕೈನ ಹತ್ಕೊಂಡು ನೋಡಿ ಬೆಣ್ಣೆನೆಲ್ಲ ಒಂದು ಕಡೆ ಮಾಡಬೇಕು. ನೋಡಿ ಹೀಗಾಗಿದೆ, ಇಷ್ಟು ಬೆಣ್ಣೆ ಬಂದಿದೆ. ಒಂದು ಮಿನಿಮಮ್ಮು ಒಂದು ಒಂದು ಇನ್ನೂರು ಎಮ್ ಎಲ್ ಅಷ್ಟಾದರೂ ತುಪ್ಪ ಬರುತ್ತೆ ಹದಿನೈದು ದಿನಕ್ಕೆ. ನಾವು ಕೆನೆನ ಅರ್ಧ ಲೀಟ್ರ್ ಹಾಲಲ್ಲಿ ತೆಗ್ದಿಟ್ಟಿದ್ರೆ. ಸೊ ಈ ರೀತಿ ನೀವು ಮನೇಲಿ ಮಾಡಿ
ನಂತರ ಇದನ್ನು ಬಾಕ್ಸಿಗೆ ಹಾಕಿ ಫ್ರೀಝರಲ್ಲಿ ಇಡೋದ್ರಿಂದ ತುಂಬ ದಿನ ಯೂಸ್ ಮಾಡ್ಕೋಬೋದು.
ಹಾಗೆ ಈ ಕೆನೆಯಿಂದ ಬೆಣ್ಣೆ ಮಾಡಿಕೊಂಡು ತುಪ್ಪ ಮಾಡ್ಕೊಳ್ಳಿ. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank.